ನಿಮ್ಮ ಪ್ರಶ್ನೆಯಲ್ಲಿರುವ ಗಾದೆ ತನ್ನ ತಾ ತಿಳಿದು ತಾನು ತಾನಾದುದೇ ಉನ್ನತಿ. ಇದು ಕನ್ನಡದ ಒಂದು ಪ್ರಸಿದ್ಧ ಗಾದೆ. ಇದರ ಅರ್ಥ ಮತ್ತು ವಿಸ್ತರಣೆಯನ್ನು ಕೆಳಗೆ ವಿವರಿಸಲಾಗಿದೆ. ಅರ್ಥ: ಈ ಗಾದೆಯ ಸರಳ ಅರ್ಥ, ಒಬ್ಬ ವ್ಯಕ್ತಿ ತನ್ನ ಬಗ್ಗೆ ತಾನು ಸಂಪೂರ್ಣವಾಗಿ ತಿಳಿದುಕೊಂಡಾಗ ಮಾತ್ರ ನಿಜವಾದ ಏಳಿಗೆ ಅಥವಾ ಉನ್ನತಿಯನ್ನು ಸಾಧಿಸಲು ಸಾಧ್ಯ. ಇಲ್ಲಿ ತನ್ನ ತಾ ತಿಳಿದು ಎಂದರೆ ಸ್ವಯಂ ಅರಿವು, ಸೆಲ್ಫ್ ರಿಯಲೈಸೇಷನ್. ಒಬ್ಬ ವ್ಯಕ್ತಿ ತನ್ನ ಸಾಮರ್ಥ್ಯಗಳು, ದೌರ್ಬಲ್ಯಗಳು, ಇಷ್ಟಗಳು, ಆಸಕ್ತಿಗಳು ಮತ್ತು ಮಿತಿಗಳನ್ನು ಸರಿಯಾಗಿ ಅರ್ಥಮಾಡಿಕೊಳ್ಳುವುದು. ತಾನು ತಾನಾದುದೇ ಎಂದರೆ ಆ ತಿಳುವಳಿಕೆಯ ಆಧಾರದ ಮೇಲೆ ತನ್ನ ವ್ಯಕ್ತಿತ್ವವನ್ನು ಅಭಿವೃದ್ಧಿಪಡಿಸಿಕೊಳ್ಳುವುದು ಮತ್ತು ಅದಕ್ಕೆ ಅನುಗುಣವಾಗಿ ಬದುಕುವುದು. ಈ ಸ್ವಯಂ ಅರಿವು ಮತ್ತು ಸ್ವೀಕಾರವೇ ಒಬ್ಬ ವ್ಯಕ್ತಿಯನ್ನು ನಿಜವಾದ ಯಶಸ್ಸು ಮತ್ತು ಶಾಂತಿಯತ್ತ ಕೊಂಡೊಯ್ಯುತ್ತದೆ ಎಂದು ಈ ಗಾದೆ ಹೇಳುತ್ತದೆ. ವಿಸ್ತರಣೆ: ಈ ಗಾದೆ ಕೇವಲ ವೈಯಕ್ತಿಕ ಯಶಸ್ಸಿಗೆ ಮಾತ್ರ ಸೀಮಿತವಲ್ಲ, ಬದಲಾಗಿ ಜೀವನದ ಎಲ್ಲಾ ಹಂತಗಳಿಗೂ ಅನ್ವಯಿಸುತ್ತದೆ. ಒಂದು. ಸ್ವಯಂ ಅರಿವಿನ ಮಹತ್ವ. ಯಾವುದೇ ಹೊಸ ಕೆಲಸವನ್ನು ಪ್ರಾರಂಭಿಸುವ ಮೊದಲು ಅಥವಾ ಜೀವನದಲ್ಲಿ ಒಂದು ನಿರ್ಧಾರ ತೆಗೆದುಕೊಳ್ಳುವ ಮೊದಲು ನಮ್ಮ ಸಾಮರ್ಥ್ಯ ಮತ್ತು ದೌರ್ಬಲ್ಯಗಳ ಬಗ್ಗೆ ತಿಳಿದುಕೊಳ್ಳುವುದು ಅತ್ಯಗತ್ಯ. ಉದಾಹರಣೆಗೆ, ಒಬ್ಬ ವಿದ್ಯಾರ್ಥಿಯು ತನಗೆ ಯಾವ ವಿಷಯದಲ್ಲಿ ಹೆಚ್ಚು ಆಸಕ್ತಿ ಇದೆ ಮತ್ತು ಯಾವ ವಿಷಯದಲ್ಲಿ ಕಷ್ಟವಾಗುತ್ತಿದೆ ಎಂದು ತಿಳಿದಾಗ ಅವನು ತನ್ನ ಅಧ್ಯಯನ ವಿಧಾನವನ್ನು ಸುಧಾರಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಈ ತಿಳುವಳಿಕೆಯೇ ಅವನ ಭವಿಷ್ಯದ ವೃತ್ತಿಜೀವನಕ್ಕೆ ಸರಿಯಾದ ನಿರ್ಧಾರ ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ. ಎರಡು. ಹೋಲಿಕೆಗಳಿಂದ ದೂರ. ಇತರರೊಂದಿಗೆ ನಮ್ಮನ್ನು ಹೋಲಿಸಿಕೊಳ್ಳುವುದು ನಮ್ಮ ನೆಮ್ಮದಿಯನ್ನು ಹಾಳುಮಾಡುತ್ತದೆ. ಈ ಗಾದೆ ಹೇಳುವಂತೆ ನಾವು ನಮ್ಮ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಂಡರೆ ಬೇರೆಯವರ ಯಶಸ್ಸು ನಮ್ಮನ್ನು ಅಸೂಯೆ ಪಡುವಂತೆ ಮಾಡುವುದಿಲ್ಲ. ನಾವು ನಮ್ಮದೇ ಆದ ದಾರಿಯಲ್ಲಿ ನಮ್ಮದೇ ಆದ ವೇಗದಲ್ಲಿ ಸಾಗುತ್ತೇವೆ. ಇದು ನಮಗೆ ಮಾನಸಿಕ ನೆಮ್ಮದಿ ಮತ್ತು ಸ್ವಾತಂತ್ರ್ಯವನ್ನು ನೀಡುತ್ತದೆ. ಮೂರು. ಜೀವನದಲ್ಲಿ ಸರಿಯಾದ ದಿಕ್ಕು. ಸ್ವಯಂ ಅರಿವು ನಮಗೆ ಜೀವನದಲ್ಲಿ ಸರಿಯಾದ ದಿಕ್ಕನ್ನು ತೋರಿಸುತ್ತದೆ. ನಮ್ಮ ಮೌಲ್ಯಗಳು, ಉದ್ದೇಶಗಳು ಮತ್ತು ಆಸೆಗಳನ್ನು ತಿಳಿದುಕೊಂಡಾಗ ನಾವು ಯಾರಿಗೋಸ್ಕರ ಬದುಕುವುದನ್ನು ಬಿಟ್ಟು ನಮಗೋಸ್ಕರ ಬದುಕಲು ಪ್ರಾರಂಭಿಸುತ್ತೇವೆ. ಇದು ನಿಜವಾದ ಸಂತೋಷ ಮತ್ತು ತೃಪ್ತಿಯ ಮೂಲವಾಗಿದೆ. ನಾಲ್ಕು. ಆಧ್ಯಾತ್ಮಿಕ ಉನ್ನತಿ. ಈ ಗಾದೆಯನ್ನು ಆಧ್ಯಾತ್ಮಿಕ ದೃಷ್ಟಿಕೋನದಿಂದಲೂ ನೋಡಬಹುದು. ಹಿಂದೂ ಧರ್ಮ ಮತ್ತು ಇತರ ಅನೇಕ ತತ್ವಜ್ಞಾನಗಳಲ್ಲಿ ಆತ್ಮಜ್ಞಾನ, ಸೆಲ್ಫ್ ನಾಲೆಡ್ಜ್ ಎಂಬ ಪರಿಕಲ್ಪನೆ ಇದೆ. ನಮ್ಮೊಳಗಿನ ದೈವಿಕ ಅಂಶವನ್ನು ಅರಿಯುವುದು, ನಾವು ಯಾರು, ಈ ಜಗತ್ತಿನಲ್ಲಿ ನಮ್ಮ ಪಾತ್ರವೇನು ಎಂಬುದನ್ನು ಅರ್ಥಮಾಡಿಕೊಳ್ಳುವುದೇ ನಿಜವಾದ ಆಧ್ಯಾತ್ಮಿಕ ಉನ್ನತಿ. ಈ ಗಾದೆಯು ಆ ಆತ್ಮಜ್ಞಾನದ ಕಡೆಗೆ ಒತ್ತು ನೀಡುತ್ತದೆ. ಸಂಕ್ಷಿಪ್ತವಾಗಿ, ತನ್ನ ತಾ ತಿಳಿದು ತಾನು ತಾನಾದುದೇ ಉನ್ನತಿ ಎಂಬುದು ಒಂದು ಬದುಕು ಕಲಿಸುವ ಗಾದೆ. ಇದು ಬಾಹ್ಯ ಯಶಸ್ಸಿಗಿಂತ ಆಂತರಿಕ ತೃಪ್ತಿ, ಸ್ವಯಂ ಅರಿವು ಮತ್ತು ವೈಯಕ್ತಿಕ ವಿಕಸನಕ್ಕೆ ಹೆಚ್ಚು ಮಹತ್ವ ನೀಡುತ್ತದೆ. ಇದು ಒಬ್ಬ ವ್ಯಕ್ತಿಯನ್ನು ನಿಜವಾದ ಬೆಳವಣಿಗೆಯ ಹಾದಿಯಲ್ಲಿ ಸಾಗಲು ಪ್ರೇರೇಪಿಸುತ್ತದೆ.